ಮಾಧವಸ್ವಾಮಿ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಮತ್ತು ನಾಗೇಶ್ ಅಂತೇಳಿ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು. ಇವತ್ತು ನಾವು ಮಲಿಯೂರ್ಲಿರುವಂತಹ ಒಂದು ವಿದ್ಯಾರ್ಥಿ ನಿಲಯ ಹಾಸ್ಟೆಲ್ಗೆ ನಾವು ಭೇಟಿ ಮಾಡೋಣ ಅಂತ ಇಲ್ಲಿ ಒಳಗಡೆ ಬಂದಿದ್ದೀವಿ. ಆ ಹಾಸ್ಟೆಲ್ ಹೆಸರು ಬಂದು ಇಲ್ಲಿ ಕಾಣಿಸ್ತಿದೆ ನೋಡಿ, ಜಿಲ್ಲಾ ಪಂಚಾಯಿತಿ ಮೈಸೂರು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ. ನೆಕ್ಸ್ಟು ಮೆಟ್ರಿಕ್ ಪೂರ್ವ ಯಾವುದು ದೇವರಾಜ್ ದೇವರಾಜ ಅರಸು ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಅಂತಿದೆ. ನಾವು ಇವತ್ತು ಕೆ ಆರ್ ಎಸ್ ಪಕ್ಷದಿಂದ ನಾವು ಇಲ್ಲಿ ಒಳಗಡೆ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನೋದನ್ನ ನಾವು ಒಳಗಡೆ ಹೋಗಿ ಟೆಸ್ಟ್ ಮಾಡ್ತಾ ಇದೀವಿ, ನೋಡ್ತಾ ಇದೀವಿ. ಬನ್ನಿ, ಈ ವಿಡಿಯೋ ಮುಖಾಂತರ ನಿಮ್ಗೆ ಇಲ್ಲಿ ಏನೇನಿದೆ ಅಂತ ನಾವು ತೋರಿಸ್ಕೊಡ್ತೀವಿ, ಬನ್ನಿ. ಹಂಗೆ
ಕ್ಯಾಮರಾಮ್ಯಾನ್.
ನೋಡಿ, ಇಲ್ಲಿ ಇದು ಡೈನಿಂಗ್ ಹಾಲ್ ಅಂದ್ರೆ ಊಟದ ಹಾಲ್ ಇದು. ಸೊ ಊಟದ ಹಾಲ್ ಇರೋದ್ರಿಂದ ಇಲ್ಲಿ ಯಾವ ಥರ ಇಲ್ಲಿ ಊಟದ ಹಾಲ್ ಅಂತ ಒಂದು ಮೆನ್ಷನ್ ಮಾಡಬೇಕು. ಮತ್ತೆ ಟೈಮಿಂಗ್ಸ್ ಏನಿದೆ, ಬೆಳಗ್ಗೆ ನಾಷ್ಟ ಯಾವ ಟೈಮಿಂಗ್ಸ್ ಕೊಡ್ತಾರೆ, ಮಧ್ಯಾಹ್ನ ಊಟ ಯಾವ ಟೈಮಿಂಗ್ಸ್ ಕೊಡ್ತಾರೆ, ಮತ್ತೆ ರಾತ್ರಿ ಊಟದ ಸಮಯ ಏನು ಅಂತೇಳಿ ಅದನ್ನು ಕೂಡ ಟೈಮಿಂಗ್ಸ್ನ ಮೆನ್ಷನ್ ಮಾಡ್ಬೇಕು. ಇಲ್ಲಿ ಇಲ್ಲಿ ಯಾವ ಥರ ಟೈಮಿಂಗ್ಸ್ ಒಂದು ಇಲ್ಲ. ಇಲ್ಲಿ ವಾಶ್ರೂಮ್ ನೋಡೋಣ ಬನ್ನಿ. ಹಂಗೆ ವಾಶ್ರೂಮ್ ಯಾವ ಕಡೆ ಈ ಕಡೆ
ಸಂಡೇ ಕೂಡ ಕ್ಲೀನ್ ಮಾಡ್ದೇನೆ ನಾನು.
ಹ್ಮ್ ಇಲ್ಲಿ ನೋಡ್ಬೋದು, ಯಾಕಂದ್ರೆ ವಾಶ್ರೂಮ್ ಅದು ತುಂಬಾ ಡಸ್ಟ್, ತುಂಬಾ ಏನೋ ವರ್ಸ್ಟ್ ಆಗಿದೆ ಇದು.
ಫುಲ್ ಸ್ಮೆಲ್ ಇದೆ ಸ್ಮೆಲ್ ಇದೆ.
ಯಾಕಂದ್ರೆ ಇಲ್ಲಿ ನೋಡಿ, ತೋರ್ಸಪ್ಪ ವಿಡಿಯೋನ.
ಸರ್, ಇನ್ನು ಅದೇ ಸ್ವೀಪರ್ ಬಂದಿಲ್ಲ, ಇವಾಗ ನಾವ್ ಏನು ಮಾಡೋಕ್ಕಾಗಲ್ಲ.
ಬಟ್ ಅದನ್ನ ಸ್ವೀಪರ್ ಬಂದಿಲ್ಲ
ನಿಂತ್ಕೊಳ್ಳೋಕೆ ಆಯ್ತಾ ಇಲ್ಲ.
ಬೆಳಗ್ಗೆ ಕ್ಲೀನ್ ಮಾಡಿದ್ರು ಸರ್.
ಅಂತ ಮೆನ್ಷನ್ ಮಾಡಿದ್ರು. ಇಲ್ಲಿ ನೋಡಿ, ಸೊಳ್ಳೆಗಳೆಲ್ಲ ಹೆಂಗ್ ಬರ್ತಾ ಇದೆ
ಇಲ್ಲ,
ವಾರ್ಡನ್ ಬಂದಿರು ಎಲ್ಲ.
ನೋಡಿ,
ಮಾಡ್ಲಿಲ್ಲ, ಅವ್ರು ಹೊರ್ಟೋದ್ರು.
ಅಲ್ಲ, ವಾರ್ಡನ್ ಬಂದರು ಎಲ್ಲಾನು ಹಿಂಗೆಲ್ಲ ನೋಡ್ಕೊಂಡು.
ಸೊಳ್ಳೆಗಳೆಲ್ಲ ಬರ್ತಾ ಇದೆ. ಇದೊಂದು ಮಾತ್ರ, ಯಾಕಂದ್ರೆ ಅಡಿಗೆ ಮನೆ ಎಲ್ಲ ಓಕೆ, ಬಟ್ ವಾಶ್ರೂಮ್ ತುಂಬಾ ವರ್ಸ್ಟ್ ಆಗಿದೆ. ವಾಶ್ರೂಮ್ ಅಂತೂ ತುಂಬಾ ವರ್ಸ್ಟ್ ಆಗಿದೆ. ಯಾಕಂತಂದ್ರೆ ಇದರಿಂದನೇ ತಾನೇ ಸೊಳ್ಳೆಗಳೆಲ್ಲ ಸ್ಟಾರ್ಟ್ ಆಗಿ ಮಕ್ಕಳ ಆರೋಗ್ಯ ಏನಾಗುತ್ತೆ ಹೇಳಿ ತುಂಬಾ ಹಾಳಾಗುತ್ತೆ. ಹಾ, ಇದು ಸಂಬಂಧಪಟ್ಟಂತ ಯಾರಿದ್ರು ಇದನ್ನ ಫಸ್ಟ್ ಇದನ್ನ ವಾಶ್ರೂಮ್ ಕಡೆ ಫಸ್ಟ್ ಇಲ್ಲಿ ತೋರ್ಸಪ್ಪ, ಏನು ಏನು ಇಲ್ಲಿ ಕೆಳಗಡೆ ಎಲ್ಲ ವಾಶ್ರೂಮ್ ಬಂದು ನೋಡೋಕ್ಕಾಗ್ತಿಲ್ಲ.
ಇದು ಉಜ್ತಾರೆ ಸರ್ ಅವರು.
ಹಾಂ ಮೇಡಮ್,
ಅಂದ್ರೆ ಇದು ಪೇಂಟ್ ಮಾಡಿಸ್ಬೇಕು, ಉಜ್ಜಿ ಉಜ್ಜಿಗೆ ಅದೆಲ್ಲ ಕಿತ್ತೋಗ್ಬಿಟ್ಟಿದೆ ನೋಡಿ.
ಹಾಂ ಹಾಂ ಹಾಂ
ಏನು ಮಾಡೋಕ್ಕಾಗಲ್ಲ.
ತುಂಬ ವರ್ಸ್ಟ್ ಆಗಿದೆ.
ಅವರು ಈಗ ಇಲ್ಲಿ ಮಲಿಯೂರವರೇನೆ, ಗೊತ್ತಿರ್ಬೋದೇನೋ ನಿಮಗೆ.
ಹಾಂ ಹಾಂ ನೋಡಿ, ಸೊಳ್ಳೆಗಳೆಲ್ಲ ಬರ್ತಾ ಇದೆ ಮೇಡಮ್. ಸೊಳ್ಳೆಗಳೆಲ್ಲ ಬಂದರೆ ಮಕ್ಕಳ ಆರೋಗ್ಯದ ಏನಾಗ್ಬೇಕು ಹೇಳಿ?
ಹೌದು.
ಹಾಂ, ಮಕ್ಕಳೇನಾದ್ರು ಕೈಗೆ ಹಾಕಿದ್ರೆ ಇಲ್ಲಿ ಕರೆಂಟ್ ಹೊಡೆಯೋ ಸಾಧ್ಯತೆ ಇರುತ್ತೆ. ಪ್ಯಾಚ್ ಹೋಗಿ ಫಸ್ಟ್ ಅದನ್ನ ಕ್ಲೋಸ್ ಮಾಡಿಸ್ಬೇಕು. ತೋರ್ಸಪ್ಪ ಇದನ್ನ. ಗ್ಲಾಸ್ಗಳೆಲ್ಲ ಹೋಗಿದೆ, ಕಿಟಕಿಗಳು
ಎಲ್ಲ ವಿಡಿಯೋ ಮಾಡೋದು ಅದನ್ನ.
ಮಾಡಿದ್ರೆ ನೋಡಿ, ಗ್ಲಾಸ್ಗಳೆಲ್ಲ ಹೋಗಿದೆ.
ಹ್ಞೂ, ಎಲ್ಲ ಮಾಡೈತೆ ಅದನ್ನ. ವಿಡಿಯೋ ಮಾಡೈತೆ.
ತಗೊಬನ್ನಿ
ಹಲೋ.
ಇದು ಕೆ ಆರ್ ಪಕ್ಷದವರು.
ಸ್ವಿಚಸ್ ನೋಡಿ, ತಗೋಬ ಇಲ್ಲಿ ತೋರ್ಸಪ್ಪ. ಇಲ್ಲಿ ಮಕ್ಳುಗಳೆಲ್ಲ ಇರೋದ್ರಿಂದ ಇಲ್ಲಿ ಸ್ವಿಚ್ ಗಿಚ್ ಹಾಕಿದ್ರೆ ಏನಾಗ್ಬೇಕು ಇದೆಲ್ಲ? ಕರೆಂಟ್ ಹೊಡೆದು ಮಕ್ಳಿಗೆ ತೊಂದರೆ ಆಗೋದು ಏನು ಮಾಡೋದು? ಇದನ್ನೆಲ್ಲ ಕರೆಕ್ಟಾಗಿ ಇದನ್ನ ಇದು ಮಾಡ್ಬೇಕು. ಇಲ್ಲಿ ವಾಶ್ರೂಮ್ ಏರಿಯಾ
ಎದ್ದೆಂಟಿ ವಿಡಿಯೋ ಮಾಡ್ತಿದ್ರೆ ಬಿಡೋಣ ಇದರೀಗ ಕನ್ನಡಿಗರ
ತಗೊಬನ್ನಿ. ಇಲ್ಲೂ ಅಷ್ಟೇ, ಮೇಲ್ಗಡೆನೂ ಕೂಡ ವಾಶ್ರೂಮ್ ಅಲ್ಲಿ ಏನಾಗಿದೆ, ವಿಂಡೋಗಳೆಲ್ಲ ಒಡೆದೋಗಿದೆ. ಸೊ ಇದರಿಂದ ಏನಾಗುತ್ತೆ, ಏನೋ ಒಳಗಡೆ ಹೊರಗಡೆ ಸೊಳ್ಳೆಗಳೆಲ್ಲ ಬರುವ ಚಾನ್ಸಸ್ ಇರುತ್ತೆ. ವರ್ಸ್ಟು ರೆಸ್ಟ್ ರೂಮ್ ಅನ್ನೋದು, ವಾಶ್ರೂಮ್ ಅನ್ನೋದು ತುಂಬಾ ವರ್ಸ್ಟ್ ಇದೆ. ತೋರ್ಸಪ್ಪ ಇದನ್ನ.
ವಾಶ್ರೂಮ್ಗಳಂತೂ ತುಂಬಾ ವರ್ಸ್ಟ್ ಇದೆ. ಯಾಕಂತಂದ್ರೆ ಮಕ್ಕಳ ಆರೋಗ್ಯ ಏನಾಗ್ಬೇಕು ಇಲ್ಲಿ, ಮಕ್ಕಳ ಆರೋಗ್ಯ ಮತ್ತೆ ಏನಾಗ್ಬೇಕು ಇಲ್ಲಿ?
ಹಿಂಗೆ ಕ್ರಾಸ್ ಮಾಡಿ.
ಹಾ, ಇಲ್ಲಿಂದೆಲ್ಲ ಸೊಳ್ಳೆಗಳು ಸ್ಟಾರ್ಟ್ ಆಯ್ತದೆ, ಮಕ್ಕಳ ಆರೋಗ್ಯ ಎಲ್ಲ ಹಾಳಾಗ್ಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲೂ ಕೂಡ ಕಿಟಕಿಗಳೆಲ್ಲ ಏನಾಗಿದೆ, ಎಲ್ಲ ಹೋಗಿದೆ. ಇದೆಲ್ಲ ನೋಡಿ, ಬಿಲ್ಡಿಂಗ್ ಎಲ್ಲ ಶಿಥಿಲಗೊಂಡಿದೆ ಇದೆಲ್ಲ.
ಎಲ್ಲ ಚಕ್ ಚಕ್ಕನೆ ಕಾಣ್ತದೆ.
ಮಕ್ಳಿಗ ಹಾ
ಲೈಟ್ಗಳಿಲ್ಲ.
ಲೈಟ್ ಸ್ವಲ್ಪ ಸ್ವಲ್ಪ ಲೈಟ್ಗಳು ಅಂತ ಇಲ್ವೇ ಇಲ್ಲ ನೋಡಿ. ಮೇಲೆ ಮೂಲಭೂತ ಸೌಕರ್ಯ ಇದು. ವಾಶ್ರೂಮ್ ಬಂದ್ರೆ ಏನ್ ಮಾಡ್ತಾರೆ? ಅಲ್ಲೋ ಮುಂದೆ ಹೋಗು, ಮೇನ್ ಇಂಪಾರ್ಟೆಂಟ್ ಇದೆ, ಹೋಗಿ ಮುಂದೆ. ಇಲ್ಲಿ ನೋಡಿ, ಇದು ವಾಶ್ರೂಮ್, ಟಾಯ್ಲೆಟ್ ರೂಮ್.
ವಾರ್ಡನ್ಗಳು ಇಲ್ಲ,
ಈ ಟಾಯ್ಲೆಟ್ ಅಲ್ಲಿ ಒಳಗಡೆ ಮೇನ್ ಬೇಸಿಕ್ ಥಿಂಗ್ಸ್ ಪವರ್ ಇಲ್ವಲ್ಲ ಇಲ್ಲಿ. ನೈಟ್ ಹೊತ್ತು ಮಕ್ಕಳು ಬಂತು ಅಂತಂದ್ರೆ ಏನ್ ಮಾಡ್ತಾರೆ ಇಲ್ಲಿ? ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದೀರ ಇಲ್ಲಿ ನೀವುಗಳು? ಇಲ್ಲಿ ನೋಡಿ, ಲೈಟ್ ಇಲ್ವಲ್ಲ. ಹಾ, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಹಾ, ಮಕ್ಳುಗಳು ನೈಟ್ ಬಂದ್ರೆ ಏನ್ ಮಾಡ್ತಾರೆ ಇಲ್ಲಿ? ಏನಾದ್ರು ಒಂದು ಮಧ್ಯೆ ಇರೋದು ಆಲ್ರೆಡಿ ಇದು ಕಾಡಲ್ಲಿ ಇರುವಂತದ್ದು, ಇದು ಇದು ಹೊರಗಡೆ ಇದೆ ಇದು. ಇಲ್ಲಿ ಒಂದು ಮೇನ್ ಮೂಲಭೂತ ಸೌಕರ್ಯ ಒಂದು ಶೌಚಾಲಯ ಕರೆಕ್ಟ್ ಆಗಿಲ್ಲ ಇಲ್ಲಿ. ಮತ್ತೆ ಇನ್ನೊಂದೇನಪ್ಪ, ಸ್ವಚ್ಛತೆ ಅಂತ ಇಲ್ವೇ ಇಲ್ಲ ಇಲ್ಲಿ. ಮತ್ತೆ ಮೇಲೆ ಮೂಲಭೂತ ಸೌಕರ್ಯ ಆದಂತದ್ದು ಲೈಟಿಂಗ್ಸು ಇಲ್ಲ. ಈ ಕಡೆ ಕಿಟಕಿ ಗಾಜೆಲ್ಲ ಹೊಡೆದೋಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಿದಾರೆ ನಂಗಂತೂ ಗೊತ್ತಿಲ್ಲ. ಇಲ್ಲಿ ನೋಡಿ, ತೋರ್ಸಪ್ಪ ಇದೆಲ್ಲ ಏನ್ ಸ್ವಚ್ಛತೆ ಇದೆ ಇದು?
ಇಲ್ಲ.
ಮಾಡಕ್ ಬಿಡಿ ಹಂಗೆ ಗೊತ್ತಲ್ಲ ಹಿಂಗೆ
ಕಂಟಿನ್ಯೂ.
ಬಂದ್ರಪ್ಪ. ನಿಮ್ಗೆ ಎಲ್ಲ ಕರೆಕ್ಟ್ ಆಗಿಲ್ಲ, ಊಟ ತಿಂಡಿ ಎಲ್ಲ ಸಿಗ್ತಾ ಇದೆ ತಾನೆ? ನೆಕ್ಸ್ಟ್ ನಿಮ್ಗೆ ಹೆಂಗೆ ಇನ್ನೇನು ಇನ್ನೇನು ಪ್ರಾಬ್ಲಮ್ ಇದೆಯಾ? ನೈಟ್ ಹೆಂಗ್ ಹೋಗ್ತೀರಾ ಅಲ್ಲಿ? ಲೈಟ್ ಇಲ್ಲ,
ಸರ್, ರೋಡ್ ಹತ್ರನೇ ಒಂದು ಐದು ಸರ್, ಹೈವೇ ಆಗಿದ್ದು.
ಸರ್, ಕೆಳಗಡೆ ಸರ್, ಯಾರೋ ಒಬ್ರು ಬಂದಿರೋ ಸರ್,
ಕೆಳಗಡೆ ಹೋಗ್ತೀರಾ? ಅಲ್ಲ ಎಷ್ಟು?
ಆಗಲ್ಲ ಸರ್.
ಇವರು ಎಲೆಕ್ಟ್ರಿಕಲ್ ಅವ್ರು ಬಂದು ಮಾತಾಡೋ ಹೋದ್ರು ಸರ್.
ಹಾ ಹಾ
ಏನೋ
ಯಾವಾಗ ರೆಡಿ ಮಾಡ್ಸಿದ್ರಿ ನೀವು? ವಾಶ್ರೂಮ್ಗೆ ಹೋಗ್ಬೇಕು, ಬಾತ್ರೂಮ್ ಹೋಗ್ಬೇಕು ಅಂತಂದ್ರೆ ಆಗಲ್ಲ.
ಅದೇ ಆಗಲ್ಲ ಸರ್, ಬ್ಯಾಟ್ರಿ ಇಟ್ಕೋಬೇಕಾಯ್ತು ಸರ್.
ಹಾ, ಬ್ಯಾಟ್ರಿ ಇಟ್ಕೊಂಡು ಸಪೋಸ್
ಬ್ಯಾಟ್ರಿ.
ಸೈ
ಒಳಗಡೆ ಈಗ ಮೊದಲೇ ಇದೇನಾಗಿದೆ, ಅಕ್ಕಪಕ್ಕ ಏನಿದೆ ಕಾಡ್ ತರ ಇದೆ, ಒಳಗಡೆ ಹಾವು ಬಂದು ಸೇರ್ಕೊಂಡ್ರೆ ಏನ್ ಮಾಡ್ತೀರಾ? ಮಾತ್ರ ಸ್ವಲ್ಪ ಇಲ್ಲಿ ಹುಡುಗರುಗಳ ಜೊತೆ ಒಳಗಡೆ ಕರೆಂಟ್ ಇಲ್ಲ ಅಲ್ಲಿ.
ಇಡು.
ಮಕ್ಳುಗಳು ವಾಶ್ರೂಮ್ ಹೋಯ್ತು ಅಂತಂದ್ರೆ ಏನ್ ಮಾಡ್ಕು, ಬ್ಯಾಟ್ರಿ ಇಟ್ಕೋಬೇಕಂತೆ. ಯಾವ ತರ ವ್ಯವಸ್ಥೆ ಇದೆ ನೋಡಿ ಇಲ್ಲಿ. ಬ್ಯಾಟ್ರಿ ಇಟ್ಕೊಂಡು ಮಕ್ಳು ವಾಶ್ರೂಮ್ ಹೋಗ್ಬೇಕು ಇಲ್ಲಿ. ಮೇನ್ ಮೂಲಭೂತ ಸೌಕರ್ಯ ಏನಿಲ್ಲಿ? ಕುಡಿಯೋ ನೀರ್ ಇರ್ಬೋದು, ಮತ್ತೆ ಸ್ವಚ್ಛತೆ ಇರ್ಬೋದು, ಮತ್ತೆ ವಿದ್ಯುತ್ ಇರ್ಬೋದು. ಕುಡಿಯೋ ನೀರಂತೂ ಓಕೆ ಪರವಾಗಿಲ್ಲ, ಬಟ್ ಸ್ವಚ್ಛತೆ ಅಂತೂ ತುಂಬಾ ವರ್ಸ್ಟ್ ಆಗಿದೆ. ಅದ್ ಬಿಟ್ರೆ ವಿದ್ಯುತ್ ಮೂಲಭೂತ ಸೌಕರ್ಯ ಆದಂತ ವಿದ್ಯುತ್ ಕೂಡ ಇಲ್ಲಿ ಕರೆಕ್ಟ್ ಆಗಿಲ್ಲ. ಮಕ್ಳುಗಳು ಏನ ಹೆಂಗ್ ಹೋಗ್ತಾರಪ್ಪ ಅಲ್ಲಿ ಹೋದ್ರೆ ನೀವು?
ಸರ್, ಕೆಳಗಡೆ ಮಾತ್ರ ಯೂಸ್ ಮಾಡ್ತೀವಿ
ಸರ್, ಕೆಳಗಡೆ ಇಲ್ಲ ಸರ್, ಮೇಲ್ಗಡೆ ಸರ್, ಮೇಲ್ಗಡೆ
ಹಾ,
ಕೆಳಗಡೆ ಲೈಟ್ ಐತೆ ಸರ್.
ಇಲ್ಲ.
ಒಬ್ಬೊಬ್ಬರ ಮಾತಾಡಿ. ಆ
ಸರ್, ಕೆಳಗಡೆ ಲೈಟ್ ಐತೆ ಸರ್, ಅದು ಯೂಸ್ ಮಾಡ್ತೀವಿ ಸರ್. ಇದು ಯೂಸ್
ಇಲ್ಲಿ ಮೇಲ್ಗಡೆ ಬರ್ಬೇಕು ಅಂದ್ರೆ ಏನ್ ಮಾಡ್ತೀರಾ?
ಮೇಲ್ಗಡೆ
ಸರ್ ಆಗೋದೇ ಇಲ್ಲ
ಸರ್,
ಬರ್ತಾನೆ ಇಲ್ಲ ಸರ್.
ಸರ್.
ಏನು
ಬರ್ತಾನೆ ಇಲ್ಲ. ಏನಕ್ಕೆ?
ಸರ್
ಸರ್, ಕರೆಂಟೇ ಇಲ್ಲ
ಕರೆಂಟೇ ಇಲ್ಲ ನೋಡಿ ಈ ರೀತಿ. ಸೊ ಇಲ್ಲಿ ಮೇಲ್ಗಡೆ ಹಾಸ್ಟೆಲ್ ಬರ್ಬೇಕು ಅಂತಂದ್ರೆ, ಮೇಲ್ಗಡೆ ಒಳ ಹೊರಗಡೆ ಹುಡುಗರು ಮೇಲ್ಗಡೆ ಬರ್ಬೇಕು ಅಂತಂದ್ರೆ ಇಲ್ಲಿ ಕರೆಂಟ್ ವ್ಯವಸ್ಥೆ ಕೂಡ ಇಲ್ಲ ಇಲ್ಲಿ. ಮತ್ತೆ ಬಂದ್ರಪ್ಪ, ಇನ್ನೇನು ಸಮಸ್ಯೆ ಇದೆ ನಿಮ್ಗೆ ಇಲ್ಲಿ?
sir library
ಏನಿಲ್ಲ.
ಹ್ಮ್ ಹ್ಮ್ ಇದೇನಿದು?
library
library ಅಂತ ನೋಡಿ. ಇದು ಲೈಬ್ರರಿ ಅಂತ ಹೇಳ್ತಾ ಇದಾರೆ, ಬಟ್ ಲೈಬ್ರರಿಗೆ ಯಾವುದೇ ತರ ಗ್ರಂಥಾಲಯ ಅಂತ ಏನು ಕೂಡ ನೇಮ್ ಹಾಕಿಲ್ಲ. ಲೈಬ್ರರಿ ನೋಡ್ಬೋದಾ? ನೋಡಿದ್ರ ಒಳ್ಳೆ ಲೈಬ್ರರಿನ ನೀವು ನೋಡಿದ್ರಾ?
yes sir.
ಬನ್ನಿ.
ಮೀಟಿಂಗ್ ಹಾಲು ಇದೆ.
ಮೀಟಿಂಗ್ ಅಲ್ಲ ಸರ್.
ಮೀಟಿಂಗ್ ಅಲ್ಲಿ ಇದು ಲೈಬ್ರರಿನಾ?
Yes sir.
ಸರ್ ಬೀರುವಾಳ
ಕೊಡ್ತಾರ ಬುಕ್ಸ್ಗಳ ನಿಮ್ಗೆ?
ಸರ್ ಇಲ್ಲ ಸರ್, ಒಂದು ಒಂದು ಸಲ ಕೊಟ್ಟಿಲ್ಲ ಸರ್.
ಏನಪ್ಪ?
ಬುಕ್ ಕೊಟ್ಟಿಲ್ಲ ಸರ್. ಹೋದ ವರ್ಷ ಕೊಡ್ತಿದ್ರು ಸರ್.
ಹಾ.
ಈ ವರ್ಷ ಅವರೇ ಓದ್ತಾರೆ ಸರ್, ಬುಕ್ ಓದ್ಬಿಟ್ಟು ಮಡಗ್ತಾರೆ ಸರ್.
ಹಾ. ಹಾ.
ನಮ್ಗೇನು ಕೊಡಲ್ಲ ಸರ್ ಬುಕ್.
ಬುಕ್ಸ್ ತರಿಸಿರೋದು ಏನಕ್ಕೆ? ನಿಮ್ಗಳಿಗೋಸ್ಕರ.
Yes sir.
ದಯವಿಟ್ಟು ಇದು ಸಂಬಂಧಪಟ್ಟ ಅಧಿಕಾರಿಗಳು ಗಮನಿಸಬೇಕು. ನೋಡಿ, ಹಾಸ್ಟೆಲ್ಗೆ ಬುಕ್ಸ್ಗಳು ಬಂದಿದೆ, ಬಟ್ ಆದ್ರೆ ಈ ವ್ಯವಸ್ಥೆನ ಮಕ್ಳುಗಳಿಗೆ ವ್ಯವಸ್ಥೆ ಮಾಡ್ಕೊಡ್ತಾ ಇಲ್ಲ. ಮಕ್ಳುಗಳು ಹೇಳ್ತಾ ಇದಾರೆ, ಏನ್ ಕೊಡ್ತಾ ಇಲ್ಲಪ್ಪ ನಿಮ್ಗೆ ಇಲ್ಲಿ?
Sir, book ಓದಕ್ಕೆ ಬಿಡಲ್ಲ ಸರ್.
sir ಪುಸ್ ಬುಕ್ ಕೊಡ್ತಿಲ್ಲ ಸರ್.
ಬುಕ್ಸ್ ಕೊಡ್ತಾ ಇಲ್ಲ ಓದಕ್ಕೆ ನಿಮ್ಗೆ. ಕೇಳಿದಿರ ನೀವು ಹೋಗಿ ವಾರ್ಡನ್ಗೆ?
ಸರ್ ಕೇಳಿದ್ನು ಸರ್ ಮೊದಲು, ಕೊಡ್ತೀನಿ ಭಾನುವಾರ ಶನಿವಾರ ಅಂತ ಹೇಳಿದ್ರು ಸರ್, ಆದರೆ ಕೊಡಲಿಲ್ಲ ಸರ್.
ಹಾ ಹಾ ಕೊಡ್ಲಿಲ್ಲ ವಾರ್ಡನ್ ನಿಮ್ಗೆ.
ಕೇಳಿದ್ರೆ ತೀರ್ಸೈತೆ ಅಂತಾರೆ ಸರ್.
ತೀರ್ಸೋಯ್ತದ ಅಲ್ಲಪ್ಪ, ಏನ್ ಮನೆಗೆ ತಗೊಂಡೋಗ್ತಿದ್ರ ನೀವು?
ಇಲ್ಲ.
ಇದಕ್ಕೆ ಸಂಬಂಧಪಟ್ಟ ಯಾರು ವಾರ್ಡನ್ ಇರ್ಬೋದು ಮತ್ತೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿರ್ಬೋದು. ನೋಡಿ, ಮಕ್ಕಳಿಗೆ ಬಂದಿರೋದೇ ಇಲ್ಲಿ ಎಜುಕೇಶನ್ ವಿದ್ಯಾಭ್ಯಾಸಕ್ಕೋಸ್ಕರ. ಬುಕ್ಸ್ ನೀವು ಸ್ಟಾಕಿಂಗ್ ಮಡಿಕೊಂಡ್ರೆ ಹೆಂಗ್ರಿ ಸ್ವಾಮಿ ಮಕ್ಕಳು ಓದಕ್ಕಾಗುತ್ತೆ? ಆ ಬುಕ್ಸ್ ತರಿಸಿರೋದು ಏನಕ್ಕೆ?
ಕೊಡ್ತಾರೆ ಸರ್, ಆದರೆ ಒಂದು ದಿವಸ ಕೊಡಲ್ಲ ಸರ್.
ಹೌದು. ಹಾ.
ಎಲ್ಲನೂ ಸೇರಿಸಿ ಕೊನೆ ಕೊಡ್ತಾರೆ ಸರ್. ಇವತ್ತು ತಂದಿಲ್ಲ ಅಂದ್ಬಿಡ್ತಾರೆ ಸರ್, ನಾಳೆ ಕೊಡೋದು ಸರ್.
ಹಾ. ಹಾ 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 ಹಾ.
ಒಟ್ಟು ಎಲ್ಲನೂ ಒಟ್ಟಿಗೆ ತಿನ್ನೋಕ್ಕಾಗುತ್ತೆ ಸರ್? ಅವತ್ತೊಂದು ಅವತ್ತು
ಬಾಳೆಹಣ್ಣು ಮೊಟ್ಟೆ ಎಲ್ಲ ಒಟ್ಟಿಗೆ ಕೊಟ್ಬಿಡ್ತಾರೆ.
ಸರ್ ಸರ್ ಇವತ್ತು
ಸರ್ ಬಾಳೆಹಣ್ಣು ತಗೋ ಸರ್.
ಹಾ.
ಇವತ್ತು ಬಾಳೆ
ಇವತ್ತು ಮೊಟ್ಟೆ ಆಯಿತು ಸರ್, ಬಾಳೆಹಣ್ಣು
ಹ್ಮ್.
ಇವತ್ತು ಮ
ತಂದಿರಲ್ಲ, ನಾಳೆನೂ ತಂದಿರಲ್ಲ ಅಂದ್ರೆ ಮೂರನ್ನೂ ಒಟ್ಟಿಗೆ ಇಸ್ಕೋಬೇಕಾಯ್ತು ಸರ್.
ಹ್ಮ್. ಓಕೆ.
ಮೂರನ್ನೂ ಒಟ್ಟಿಗೆ ತಿನ್ನೋಕ್ಕಾಗಲ್ವಲ್ಲ ಸರ್. ದಿನ ಅವ ಆ ಟೈಮ್ಗೆ ಕೊಡ್ಬೇಕು ತಾನೆ ಸರ್.
ಹಾ ಹಾ ಹೌದು ಹೌದು ಹೌದು. ಬಟ್ ಅದನ್ನು ಕೂಡ ವ್ಯವಸ್ಥೆ ಸರಿ ಇಲ್ಲ ಇಲ್ಲಿ. ಬೇರೆ ಇನ್ನೇನಿದೆ ನಿಮಗೆ ಸಮಸ್ಯೆ ಇಲ್ಲಿ? ಟೋಟಲ್ ಐವತ್ತೈದು ಹುಡುಗರು ಬರ್ತಾರೆ ಇಲ್ಲಿ ಡೈಲಿ. ಎಷ್ಟು ಜನ ಇದ್ದಾರೆ ಆನೆಸ್ಟ್ ಹೇಳಿ ಪ್ರಾಪರ್ ಆಗಿ ಇಲ್ಲಿ ಎಷ್ಟು ಜನ ಬರ್ತಾರೆ?
ಸರ್, ಇಲ್ಲಿ ಇಪ್ಪತ್ತು ಜನ ಬರ್ತಾರೆ ಸರ್.
ಅಷ್ಟೇ. ಇವತ್ತು ಭಾನುವಾರ ಇಪ್ಪತ್ತು ಜನ ಇಲ್ವಲ್ಲ ಇವತ್ತು?
ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತೈದು ಸರ್.
ಎಲ್ಲ ಮನೆಗೆಲ್ಲರೂ ಹೋಗಿದಾರಾ?
ಮನೆಗೆ ಹೋಗಿ
ಮನೆ ಹೋಗಾರ ಸರ್, ಬರ್ತಾರೆ ಸರ್.
ನೀವು ಐದು ಜನ ಮಾತ್ರ. ನೀವು ಯಾವ ಊರಿಂದ ಇರೋರು ಇಲ್ಲಿ?
ಸರ್, ಬೆಂಡ್ವಾಡಿ ಸರ್.
ಬೆಂಡ್ರೋಡಿ,
ಎಲ್ಲ ಬೆಂಡೋಡಿಯವರ ನೀವೆಲ್ಲ?
ಇವರಿಬ್ರು
ಮಲಿಯೂರು
ನೀವು ಮಲಿಯೂರವರು, ನೀವು
ಹೋಮ್ವರ್ಕ್ ಇರುತ್ತಲ್ಲ ಸರ್, ಅದಕ್ಕೆ ಇಲ್ಲಿ.
ಬೆಂಡ್ರೋಡಿ
ಬೆಂಡೋಡಿ. ಯಾವ ಊರಿಂದ?
ಸರ್.
ಓಕೆ, ಯಾವುದು?
ಅಲ್ಲಿ ಇವರು ಅಜ್ಜಿ ಮನೆಗೆ ಬಂದಿದ್ರು ಸರ್ ಇವರು.
ದೊಡ್ಡವಾಡಿ.
ತೊಟ್ವಾಡಿ.
ಯಾವ ಕಡೆ ಬರೋದು ಅದು?
ನರಸೀಪುರ.
ನರಸೀಪುರ. ಅಲ್ಲಿಂದ ಇಲ್ಲಿದ್ರೆ ನೀವು ಊರಿಗೆ ಹೋಗಿಲ್ಲ?
ನಮ್ಮ ದೊಡ್ಡಮ್ಮರ ಮನೆ.
ಹೌದಾ? ಬೇರೆ ಇನ್ನೇನು ಇನ್ನೇನು ಪ್ರಾಬ್ಲಮ್ ಏನಾದ್ರು ಫೇಸ್ ಮಾಡ್ತಿದ್ರ ಇಲ್ಲಿ? ಇನ್ನೇನಿಲ್ಲ, ಇಷ್ಟೇ ನನಗೆ ಆಗಿರೋದು.
ಸರ್ ಸರ್ ಟಿ ವಿ ಐತೆ ಸರ್.
ಮಾತಾಡ್ತೀನಿ ಸಂಬಂಧ ಹೇಳೋದು.
ಟಿ ವಿ ಅಂದರೆ ಸ್ಪೋರ್ಟ್ಸು ಎಲ್ಲ ನೋಡಿ
ಸ್ಪೋರ್ಟ್ಸ್ ನೋಡಕ್ಕೆ ಬಿಡ್ತಾ ಇಲ್ಲ ಸರ್.
ಹ್ಮ್.
ಏನಾದ್ರು ಮಾಡಿ ಅಂತ ಸರ್ ಟೀಚರ್ಸ್ ಎಲ್ಲ ಹೇಳೇ ಹೇಳ್ತಾರೆ ಸರ್,
ನ್ಯೂಸ್ ಅದೇನು ಹಾಕ್ಸಲ್ಲ ಸರ್.
ಹಾ, ಹೌದು.
ನ್ಯೂಸು ಇವೆಲ್ಲ ನೋಡಿ ಅಂತ. ಇಲ್ಲಿ ಕರೆನ್ಸಿ ಹಾಕ್ಸಿ ಅಂತಂದರೆ ಕರೆನ್ಸಿ ಹಾಕ್ಸ್ತೀನಿ ಅಂದ್ಬಿಟ್ಟು ಹಾಕ್ಸೇ ಇಲ್ಲ ಸರ್.
ಎಲ್ಲಿ ಟಿವಿ?
ಸರ್ ಹಂಗೆ
Yes sir.
ಟಿವಿ ಓಕೆ.
ಮಡಿಕೊಂಡವ್ರೆ ಸರ್.
ಹಾ, ಆ ಟಿವಿ ತೋರ್ಸು. ಟಿವಿ ಎಲ್ಲಿದೆ?
ಸರ್ ಕೆಳಗೈತೆ ಸರ್,
Sir,
ಬನ್ರಪ್ಪ, ಟಿವಿ ನೋಡೋಣ ಬಪ್ಪ.
ಇಲ್ಲಿಲ್ಲ ಅದು.
ಇಲ್ಲಿ ಊರ್ತಲ್ಲಿ ಇದು ಊರ್ತಲ್ಲಿ ಏನಿದೆ? ಟಿವಿನಾ?
T V.
TV on ಆಗ್ತಿದೆ, ರೀಚಾರ್ಜ್ ಇದೆಯಾ?
ಇಲ್ಲ ಸರ್, ಚೆನ್ನಾಗಿದೆ. ಸರ್, ಚೆನ್ನಾಗಿದೆ.
ರೀಚಾರ್ಜ್ ಮಾಡಿಸಿಲ್ಲ,
ಮಾಡಿಸಿಲ್ಲ, ಮಾಡಿಸಿ ಅದು ಯಾವ
ರೀಚಾರ್ಜ್ ಮಾಡಿಸಿಲ್ಲ ಟಿವಿನ.
ಇಲ್ಲ, ಮಾಡ್ಸೇ ಇಲ್ಲ ಸರ್, ಮಾಡ್ಸಲ್ಲ.
ಮಾಡ್ಸಲ್ಲ ಸರ್. ಹೋದ ವರ್ಷ ಎಲ್ಲ ಮಾಡಿಸಿದ್ರು ಸರ್.
ಹಾ,
ಹೋದ ಬ್ಯಾಚೆಲ್ಲ ಮಾಡಿಸಿದ್ರು ಸರ್. ಈ ಬ್ಯಾಚ್
ಹೋದ್ ಬ್ಯಾಚ್ ಮಾಡಿಸಿಲ್ಲ ಸರ್, ಹೋದ ವರ್ಷ, ಈ ವರ್ಷ ಇಲ್ಲ.
ಓಕೆ
ವರಲಕ್ಷ್ಮಿ ಮೇಡಮ್ ಅಂತ ಇದ್ರು ಸರ್, ಅವ್ರು ಮಾಡಿಸಿದ್ರು ಸರ್.
ಓಕೆ. ಟಿವಿ ರೀಚಾರ್ಜ್ ಅಂತ ಇಲ್ಲಿವರೆಗೂ ಮಾಡ್ಸೇ ಇಲ್ಲ ನೀವು. ಟಿವಿಗಳೇ ನೋಡಿಲ್ಲ ಹಂಗಾದ್ರೆ ಇಲ್ಲಿ.
ನೋಡಿ.
ನೀವು ನೋಡಿದ್ರೆ ಇಲ್ಲಿ.
ಸರ್, ಹೋದ ಬ್ಯಾಚ್ ನೋಡಿದ.
ಬಂಧುಗಳೇ ನಮಸ್ಕಾರ, ನಾನು Shivakumar, ಕೆ ಆರ್ ಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಟಿ ನರಸೀಪುರ. ಬಂಧುಗಳೇ, ಇದು ಮೈಸೂರು to ಮಳವಳ್ಳಿ ಮೇನ್ ರೋಡಲ್ಲಿ ಒಂದು ಹಾಸ್ಟೆಲ್ ಇದೆ ನೋಡಿ. ಅಲ್ಲಿ ಜಿಲ್ಲಾ ಪಂಚಾಯಿತಿ ಮೈಸೂರು ಹಿಂದುಳಿದ ವರ್ಗಗಳ ಕಲ್ಯಾಣ ಡಿ ದೇವರಾಜ ಅರಸು ವಿದ್ಯಾರ್ಥಿ ನಿಲಯ. ಇದು ಹಾಸ್ಟೆಲ್ಲು.
ಈ ಹಾಸ್ಟೆಲ್ ನಾವು ಕೆ ಆರ್ ಎಸ್ ಪಕ್ಷದಿಂದ ನಮ್ಮ ತಂಡ ಬಂದು ಏನ್ ಮಾಡಿದಾಗ ಇಲ್ಲಿ ಬಂದು ನಾವು ಚೆಕ್ ಮಾಡ್ತೀವಿ. ಇಲ್ಲಿ ಚೆಕ್ ಮಾಡಿದಾಗ ಏನಾಗಿದೆ ಅಂತಂದ್ರೆ ಹುಡುಗರುಗಳಿಗೆ ಯಾವುದೇ ತರ ಸರ್ಕಾರದಿಂದ ಬರುವಂತ ಸವಲತ್ತುಗಳು ಹುಡುಗರುಗಳಿಗೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಯಾವುದೇ ತರ ಸರ್ಕಾರದಿಂದ ಬರುವಂತ ಸವಲತ್ತುಗಳು ಸಿಗ್ತಾ ಇಲ್ಲ. ನೀವು ಅದನ್ನು ಕೂಡ ನಾವು ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳು ಕೂಡ ಮಾಡ್ಕೊ ಬಂದಿದ್ವಿ. ಇದನ್ನು ಕೂಡ ಅವ್ರ ಬೈಲೆ ನೀವು ಕೇಳ್ಬೋದು. ಇಲ್ಲಿ ನೀವೇ ಕೇಳಿ ಮಾತಾಡ್ರಪ್ಪ, ನಿಮ್ಗೆ ಏನೇನು ಪ್ರಾಬ್ಲಮ್ ಇದೆ ಅಂತ ಮಾತಾಡ್ರಪ್ಪ.
ಸರ್ ಲೈಬ್ರರಿ ಐತೆ ಸರ್. ಲೈಬ್ರರಿಲಿ ಯಾವ ಬುಕ್ಕು ಓದೋಕ್ಕೆ ಕೊಡ್ತಾಯಿಲ್ಲ. ಶನಿವಾರ ಭಾನುವಾರ ಕೊಡ್ತೀನಿ ಅಂತಾರೆ, ಈಗ ನೆಕ್ಸ್ಟ್ ವಾರ ಕೊಡ್ತೀನಿ ಅಂತಾರೆ, ಒಂದು ಬುಕ್ಕು ಕೊಡೋದಿಲ್ಲ ಸರ್.
ಬರಲ್ಲ.
ಆ ಮಜ್ಜಿಗೆದು ಇದೆಲ್ಲ ಹೇಳಪ್ಪ.
ಮಾತಾಡ್ರಪ್ಪ, ಏನೇನು ಬೇರೆ ಬೇರೆ ಒಬ್ಬೊಬ್ರು.
ಮಧ್ಯಾಹ್ನದ ಹೊತ್ತು ಮಜ್ಜಿಗೆ ಮಾಡ್ತಾರೆ ಸರ್. ಮಜ್ಜಿಗೆ ಅಂದರೆ ನಮಗೆಲ್ಲ ಇರಲ್ಲ, ಬರೀ ಫೋಟೋಗೆ ಮಾತ್ರ ಸರ್.
ಸರಿ, ವಾರ್ಡನ್ ಮೇಲಧಿಕಾರಿ ಏನಾದ್ರು ಅಲ್ಲಿ ಏನ್ ಕೊಡ್ತಾ ಇದ್ರೆ ಮೆನು ಕಳಿಸಿ ಅಂದಾಗ ಏನ್ ಮಾಡ್ತಾರೆ, ಆ ಮಜ್ಜಿಗೆಗೆ ಮೇಲ್ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ಅದನ್ನ ಫೋಟೋ ಹೊಡೆದು ಕಳ್ಸೋದಂತೆ ರಾತ್ರಿದು.
ರಾತ್ರಿದು ಸರ್.
ಈ ರೀತಿ ಎಲ್ಲ ನೋಡಿ ಸರ್ಕಾರ ಅದೇ ಸರ್ಕಾರದಿಂದ ಬರೋ ಸವಲತ್ತುಗಳೆಲ್ಲ ಹಿಂದುಳಿದ ವರ್ಗಗಳ ಜನಗಳಿಗೆ ಅನುಕೂಲ ಆಗ್ಲಿ ಅಂತ ಸರ್ಕಾರ ಏನೇನೋ ಸವಲತ್ತು ಕೊಡ್ತಾ ಇದೆ. ಏನಕ್ಕೋಸ್ಕರ? ಮಕ್ಳು ವಿದ್ಯಾಭ್ಯಾಸ ಚೆನ್ನಾಗಾಗ್ಲಿ, ಮುಂದಿನ ದಿನಗಳಲ್ಲಿ ಎಜುಕೇಶನ್ ಮಾಡ್ಕೊಂಡು ಅವ್ರ ಲೈಫ್ ನಾವು ಸೆಟ್ಲ್ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ಸರ್ಕಾರ ಏನೇ ಸವಲತ್ತು ಕೊಟ್ಟರು ಕೂಡ ಏನೋ ದೇವ್ರು ಕೊಟ್ರು ಪೂಜಾರಿ ಕೊಡ್ದಲ್ಲ ಅನ್ನೋ ತರ ಪರಿಸ್ಥಿತಿಯಲ್ಲಿ ಬಂದಿದೆ ನೋಡಿ. ಇದೆಲ್ಲ ನೀವು ಕೇಳ್ಬೋದು. ಏನಪ್ಪ,
ಸರ್ ಕ್ರಿಕೆಟ್ ಆಡೋಕ್ಕೆ ಫೀಲ್ಡೇ ಇಲ್ಲ ಸರ್ ಸರಿಯಾಗಿ.
ಕ್ರಿಕೆಟ್ ಆಡೋಕ್ಕೂ ಫೀಲ್ಡ್ ಇಲ್ಲ ಇಲ್ಲಿ. ಬೇರೆ ಇನ್ನೇನಾದ್ರು ಊಟಕ್ಕೆ ತೊಂದ್ರೆ ನಿಮ್ಗೆ ಆಮೇಲೆ ಶೌಚಾಲಯ ನಾವು ಆಲ್ಮೋಸ್ಟ್ ವಿಡಿಯೋ ಹಾಕಿದೀವಿ. ಬಂಧುಗಳೇ, ನೀವು ನೋಡ್ತಾ ಇರ್ಬೋದು, ನಾವು ಆಲ್ಮೋಸ್ಟ್ ವಿಡಿಯೋ ಪ್ರತಿಯೊಂದು ವಿಡಿಯೋನು ಕೂಡ ಇದ್ರಲ್ಲಿದೆ. ನೀವು ಅದನ್ನ ಕರೆಕ್ಟಾಗಿ ಗಮನಿಸಿ. ಮಕ್ಕಳಿಗೆ ಈ ರೀತಿ ಹಾಸ್ಟೆಲ್ ತುಂಬಾ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಈ ವಿಡಿಯೋ ನೋಡಿ ಮಕ್ಕಳಿಗೆ ಆದಷ್ಟು ಬೇಗ ಅವ್ರಿಗೆ ಬರ್ಬೇಕಾದಂತಹ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕು ಅಂತ ಹೇಳಿ ನಾವು ಈ ಮೂಲಕ.
ಅಲ್ಲಿ ಕ್ವಾರ್ಟರ್ಸ್ ಐತೆ, ಅಲ್ಲಿ ವಾರ್ಡನ್ ಸರ್ ಅವ್ರು ಉಳ್ಕೊಳಕ್ಕೆ, ಅವ್ರು ಉಳ್ಕೊಳ್ದೇನೆ ಗಾಡಿಗಳು ನಿಲ್ಸಕ್ ಬಿಟ್ಟವ್ರೆ.
ವಾರ್ಡನ್ ಉಳ್ಕೊಳ್ಳಲ್ಲ ಇಲ್ಲಿ.
ಹ್ಞೂ ಹ್ಞೂ ಇಲ್ಲ ಸರ್, ಅಲ್ಲಿ ಗಾಡಿಗಳೆಲ್ಲ ನಿಲ್ಸ್ಕೊಂಡಾರೆ ಸರ್.
ಒಂದಿನ ಉಳ್ಕೊಂಡಿದ್ದೀರಾ? ಉಳ್ಕೊಂಡಿಲ್ಲ. ಏನ್ ಗಾಡಿಗಳು ನಿಲ್ಸಿದ್ದಾರೆ?
ಅವರು ಕಾಲೇಜು ಸ್ಕೂಲು ಇಲ್ಲಿ ಹತ್ತತ್ರ ಸ್ಕೂಲ್ ಇರ್ತಾರೆ.
ಹ
ಈ ಕಡೆ ಸೈಡ್ಗೆಲ್ಲ ಹೋಗ್ತಾರಲ್ಲ ಸರ್, ಅವರು ಬಸ್ಸಿಂದ ಬಂದು ಹೋಗಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಗಾಡಿಗೆಲ್ಲ ಇಲ್ಲೇ ಮಡಿಕೊಳ್ಳೋರು.
ಹೊರಗಡೆಯವ್ರು ಬಂದು ಇಲ್ಲಿ ಗಾಡಿಗಳೆಲ್ಲ ಪಾರ್ಕಿಂಗು ಇಲ್ಲ, ಅಲ್ಲಿ ಫುಲ್ ಇಲ್ಲ.
ಬಂಧುಗಳೇ, ನೋಡ್ಬೋದು ಈಗ ಇಲ್ಲಿ ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ ವಾರ್ಡನ್ಗೆ ಇಲ್ಲಿ ಉಳ್ಕೊಳಕ್ಕೆ ಒಂದು ವ್ಯವಸ್ಥೆ ಕೊಟ್ಟಿದ್ದಾರೆ. ಏನು ಅವರು ನೈಟ್ ಹೊತ್ತು ಇಲ್ಲಿ ಮಕ್ಳಿರ್ತಾರೆ, ಅದಕ್ಕೋಸ್ಕರ ಅವ್ರು ಉಳ್ಕೋಬೇಕು ಅಂತ ಹೇಳಿ ಅವ್ರಿಗೊಂದು ರೂಮ್ ಕೊಟ್ಟಿದ್ದಾರೆ. ಆ ರೂಮಲ್ಲಿ ಏನಂತ ಮಕ್ಳುಗಳು ಏನ್ ಆರೋಪ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇದು ನಾವು ಮಾಡ್ತಾರೆ ನೋಡಿ, ಮಕ್ಳುಗಳೇ ಖುದ್ದಾಗಿ ಅವರೇ ಹೇಳ್ತಾ ಇರುವಂತದ್ದು, ಮಕ್ಳುಗಳೇ ಇಲ್ಲಿ ವಿಡಿಯೋಗಳು ಕೂಡ ತೋರಿಸ್ತಾ ಇರುವಂತದ್ದು. ಇಲ್ಲಿ ಯಾವ ರೀತಿ ಅಂತಂದ್ರೆ ಯಾವುದೇ ಸ್ಕೂಟರ್ಗಳಿರ್ಬೋದು, ಹೊರಗಡೆಯಿಂದ ಬಂದಂತ ಪಬ್ಲಿಕ್ಸ್ ಪಬ್ಲಿಕ್ಸ್ ಅವ್ರು ಬಂದಂತದ್ನ ಏನ್ ಮಾಡ್ತಾರೆ, ಸೊ ಏನೋ ಸ್ಕೂಟರ್ಗಳೆಲ್ಲ ಇಲ್ಲಿ ಪಾರ್ಕಿಂಗ್ ಮಾಡಕ್ಕೆ. ಆಕ್ಚುಲಿ ಇದು ಸರ್ಕಾರದ ಜಾಗ, ಹೆಂಗೆ ಇರೋ ಪಬ್ಲಿಕ್ ಹೊರಗಡೆಯಿಂದ ಬಂದವ್ರಿಗಂತವ್ರಿಗೆಲ್ಲ ಇಲ್ಲಿ ಸ್ಕೂಟರ್ಗಳನ್ನ ನಿಲ್ಸಕ್ಕೆ ಇಲ್ಲಿ ಅವಕಾಶ ಮಾಡ್ಕೊಟ್ಟಿದ್ದಾರೆ ವಾರ್ಡನ್ ಅವರು ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಬನ್ನಿ ನೋಡಿ, ನೋಡ್ಬೋದು ನೀವು ಇಲ್ಲಿ ತೋರ್ಸಪ್ಪ ಇದೆಲ್ಲ ವಿಡಿಯೋ ನೋಡಿ. ಹಾ, ಈ ರೀತಿ ಬೈಕ್, ಇದು ವಾರ್ಡನ್ ರೂಮ್ ಇದು. ಒಂದು ವೇಳೆ ನೀವು ಗಮನಿಸ್ತಾ ಇರ್ಬೋದು, ಇದೆಲ್ಲ ವಾರ್ಡನ್ ರೂಮ್. ವಾರ್ಡನ್ ರೂಮ್ ಏನಕ್ಕೆ ಅಂತಂದ್ರೆ ಗೊತ್ತಲ್ಲ ನಿಮ್ಗೆ, ಮಕ್ಕಳುಗಳನ್ನ ನೋಡ್ಕೊಳಕ್ಕೋಸ್ಕರ ಅವ್ರು ನೈಟ್ ಉಳ್ಕೊಳಕ್ ವ್ಯವಸ್ಥೆ ಇರುವಂತದ್ದು ರೂಮು. ಆದ್ರೆ ಇವರು ವಾರ್ಡನ್ ರೂಮ್ ಮಾಡ್ಕೊಂಡಿಲ್ಲ, ಪಾರ್ಕಿಂಗ್ ತರ ಮಾಡ್ಕೊಬಿಟ್ಟಿದ್ದಾರೆ ಇವರು. ಪಾರ್ಕಿಂಗ್ ತರ ಮಾಡ್ಕೊಂಡಿದ್ದಾರೆ. ಇದು ಹೊರಗಡೆಯಿಂದ ಬರುವಂತ ಜನಗಳು ವೆಹಿಕಲ್ಗಳು ನಿಲ್ಸಕ್ಕೆ ಅನುಮತಿ ಕೊಟ್ಟಿದ್ದು ಯಾರಿದು? ಇದೇನ್ ಸರ್ಕಾರಿ ಸೊತ್ತ ಮತ್ತೊಂದು ಸೊತ್ತ ಇದೆ ಇವ್ರದ್ದು? ಸರ್ಕಾರದ ಇದು ಜಾಗ. ಪ್ರತಿಯೊಬ್ರು ಕೂಡ ಇದು ಕೇಳುವಂತ ಪ್ರಶ್ನೆ ಇದೆ, ತಂದು ಇಲ್ಲಿ ಒಳಗಡೆ ಇಟ್ಕೊಳ್ಳುವಂತದ್ದಲ್ಲ, ಇದೆಲ್ಲ ತಪ್ಪು. ಇವೆಲ್ಲ ನೋಡಿ ಇಲ್ಲಿ ಏನ್ ಹೆಂಗಿದೆ ವ್ಯವಸ್ಥೆ ಇಲ್ಲಿ, ಹೇಳೋರ್ ಕೇಳೋರು ಯಾರು ಇವ್ರು ವಾರ್ಡನ್ ಇದು? ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಏನ್ ಮಾಡ್ತಾ ಇದಾರೆ ಇಲ್ಲಿ? ಆ ನೋಡಿ ಸ್ವಿಚ್ಗಳು ಏನಂದ್ರೆ ಏನಿಲ್ಲ. ಇದು ಯಾರ್ದಪ್ಪ ಬೈಕ್ಗಳಿವೆಲ್ಲ? ಯಾರ್ದಪ್ಪ ಬೈಕ್ಗಳಿವೆಲ್ಲ?
ಮೈಸೂರಿಂದ ಸರ್.
ಬರ್ತಾರೆ.
ಈಗ ಮೈಸೂರಿಂದ ಬಂದು ಇಲ್ಲಿ ಇಳ್ಕೊಂಡು ಇಲ್ಲಿಂದ ಗಾಡಿ ತಗೊಂಡು ಮೆಣಸಿಗೆತ್ನಳ್ಳಿ, ಎಚ್ ಎನ್ ಹಳ್ಳಿ
ಬಸ್ಗೆ.
ಹ್ಮ್
ಈ ಥರ ಅಂಕನಹಳ್ಳಿ ಈ ಥರ ಹೋಯ್ತಾರೆ ಸರ್.
ಇದು ಏನಪ್ಪ ಅಂದ್ರೆ ಪಾರ್ಕಿಂಗ್ ತರ ಮಾಡ್ಕೊಬಿಟ್ಟವ್ರೆ ಇದನ್ನ. ಇದು ಸರ್ಕಾರಿ ಜಾಗ ಅಲ್ಲ ಇದು. ಇವ್ರು ಏನ್ ಮಾಡ್ಕೊಬಿಟ್ಟವ್ರೆ ಅಂದ್ರೆ ಇವ್ರು ಸ್ವಂತ ಬಳಕೆ ಮಾಡ್ಕೊಬಿಟ್ಟಿದ್ದಾರೆ ಇದನ್ನ.
ಬರ್ರ ಬರ್ರಪ್ಪ, ಇಲ್ಲಿ ಇಲ್ಲಿ ಬನ್ನಿ.
ಆ ಸ್ವಂತ ಬಳಕೆ ತರ ಮಾಡ್ಕೊಬಿಟ್ಟವ್ರೆ.
ಬೆಡ್ಡು ಎಲ್ಲ ಹಿಂಗೆ ಹುಡುಗರು ಬೆಡ್ ಹಾಕಿಲ್ಲ ಅಲ್ಲಿ ಕೆಳಗಡೆ.
ಪಾರ್ಕಿಂಗ್ ಎಲ್ಲ ನೋಡಿ ಯಾವ ತರ ಹಿಂಗ್ ಮಾಡ್ಕೊಂಡಿದ್ದಾರೆ ಸ್ಕೂಟರ್ಗಳೆಲ್ಲ ಇದನ್ನೆಲ್ಲ. ಆ ಏನು ಸರ್ಕಾರ ಏನ್ ಕೇಳೋರು ಯಾರು ಇಲ್ವಾ ಇಲ್ಲಿ? ಇಲ್ಲಿ ನೋಡ್ರಪ್ಪ, ಇಲ್ಲಿ ತೋರ್ಸಪ್ಪ ಇಲ್ಲೆಲ್ಲ.
ನೋಡಪ್ಪ ಅಲ್ಲಿ, ನೋಡಪ್ಪ ಅಲ್ಲಿ ಬೆಡ್ ಎಲ್ಲ ಇಲ್ಲ ಮಡಗಿದ್ದಾರೆ ಮಡಗಿದ್ದಾರೆ ಹುಡುಗರು ಸೌಲಭ್ಯ ಇಲ್ಲ. ಎಲ್ಲ ತಗೊಂಡು ಹೋಗಿ ಊಟ ಹಾಕಿದ್ದಾರೆ. ಇದು ಇದೆಲ್ಲ ಇದೆಲ್ಲ ಮಾಡಿದ್ರು. ಲೈಟ್ ಎಲ್ಲ ಹೊಡಿಲಿಕ್ಕೆ ಆಗಿದೆ.
ಏನ್ ಮಕ್ಳಿಗೆ.